ಕೂತ್ಕೊಳ್ಳಿ ಎಲ್ಲ. ಎಂ ಡಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಅವ್ರ ಜೊತೆಯಲ್ಲೂ ಸಹ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಸರ್ಕಾರಕ್ಕೆ ವೇತನಗಳ ಬಗ್ಗೆ ಬೇಡಿಕೆ ಇಟ್ಟಿದ್ದೇವೆ. ಅದು ಕೂಡ ಇತ್ಯರ್ಥ ಆಗಬೇಕು ಅಂತ ಪ್ರಮುಖ ಬೇಡಿಕೆ ಇತ್ತು. ಮೂರನೇ ಬೇಡಿಕೆಗೆ ಆಗ ಅರ್ಧ ಹೇಳಿಕೆ ಮಾಡಿದ್ದಾರೆ ನಮ್ಮ ನಮ್ಮ ಎಂ ಡಿ ಸಾಹೇಬ್ ಎಲ್ಲ ಮಾಡಿದ್ದಾರೆ. ಸ್ವಲ್ಪ ವೇಳೆ ಜಾಸ್ತಿ ತೆಗೆದುಕೊಂಡಿದ್ದಾರೆ ಅವರು. ಮಾರ್ಚ್ ಇಪ್ಪ ಇಪ್ಪತ್ತ ಐದರವರೆಗೆ ತೆಗೆದುಕೊಂಡಿದ್ದಾರೆ. ಅದು ಕೂಡ ಅದು ಸ್ವಲ್ಪ ಕಷ್ಟ ಉತ್ತರ ಕೊಟ್ಬಿಟ್ಟಿದ್ದಾರೆ.
ಈಗಾಗಲೇ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ ಬೆಂಗಳೂರು ನಗರ ವೀಕ್ಷಣೆಯಲ್ಲಿ ಇರುವುದರಿಂದ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ನೌಕರರ ಬೇಡಿಕೆಗಳು ಏನೇನಿದೆ ಅದ್ರ ಕುರಿತು ಸಂಪೂರ್ಣವಾಗಿ ನಮ್ಗೆ ಅರಿವಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೌಕರರ ಸಣ್ಣ ಪುಟ್ಟ ಕುಂದುಕೊರತೆಯಿಂದ ಹಿಡಿದು ವೇತನ ಪರಿಷ್ಕರಣೆಯಿಂದ ಅರಿಯರ್ಸ್ ತನಕ ನಮ್ಗಳಿಗೆ ಸಂಪೂರ್ಣವಾದ ನಾಲೆಜ್ ಇದ್ದೇ ಇರ್ತದೆ. ನೌಕರರ ಕೋರಿಕೆಗಳ ಕುರಿತು ನಮಗೆ ಸಂಪೂರ್ಣವಾದ ಮಾಹಿತಿ ಪರಿಪೂರ್ಣವಾಗಿದೆ. ಇದನ್ನ ಸರ್ಕಾರದ ಮಟ್ಟಕ್ಕೆ ತರಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನ ಮಾಡಿ ಸರ್ಕಾರ ಹಂತದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಎಲ್ಲರ ಗಮನಕ್ಕೂ ಈಗಾಗಲೇ ನಾವು ತಂದಿದ್ದೇವೆ ಎಂಬುದನ್ನ ಈ ಸಂದರ್ಭ ತಮ್ಮ ಗಮನಕ್ಕೆ ಇರಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಕಳೆದ ಇದರಲ್ಲಿ ಏನೋ ತಾವು ನಿವೃತ್ತ ನೌಕರರಿಗೆ ಸಿಗಬೇಕಾದ ಸೌಲಭ್ಯಗಳು ಪೆಂಡಿಂಗ್ ಇದೆ ಅಂತ ಹೇಳಿದ್ರಿ. ಅದ್ರ ಕುರಿತು ಆದೇಶ ಮಾಡಿದ್ವಿ. ಅವ್ರಿಗೆ ಹಣ ಕೊಟ್ಟಿರುವುದಿಲ್ಲ, ಆದ್ರೆ ಅವ್ರಿಗೆ ಆದೇಶ ಮಾಡಿದ್ವಿ. ಅವ್ರಿಗೆ ಕೊಡಬೇಕಾದ ಇನ್ನೂರ ಇಪ್ಪತ್ತಾರು ಕೋಟಿ ಏನಿದೆ ಅದನ್ನ ಈ ಡಿಸೆಂಬರ್ ತಿಂಗಳ ಒಳಗಾಗಿ ಕೊಡಕ್ಕೆ ಎಲ್ಲಾ ಪ್ರಯತ್ನ ಖಂಡಿತ ಮಾಡಿ ಕೊಟ್ಬಿಡ್ತೀವಿ ನಾವು. ಅದನ್ನು ಪೆಂಡಿಂಗ್ ಇರುವುದಿಲ್ಲ. ಡಿಸೆಂಬರ್ ತಿಂಗಳೊಳಗೆ ಅವ್ರು ಕೊಡ್ತೀವಿ. ಇನ್ನೂರ ಇಪ್ಪತ್ತಾರು ಕೋಟಿ ಅವ್ರಿಗೆ ಕೊಡಬೇಕಾಗ್ತದೆ ನಿವೃತ್ತ ನೌಕರದ್ದು, ಅದು ಕೊಡ್ತೀವಿ. ಅದರ ಜೊತೆಗೆ ಇವತ್ತೇನು ತಾವು ಮೆಮೊರಂಡಮ್ ಕೊಟ್ಟಿದ್ದೀರಾ, ಇದನ್ನ ಈ ಸಭೆ ಮುಗಿದ ಇನ್ನು ಅರ್ಧ ಗಂಟೆ ಒಳಗಾಗಿ ನಾನು ಮಾನ್ಯ ಸಚಿವರ ಮುಖಾಂತರ ನಾನು ಸರ್ಕಾರದ ಗಮನಕ್ಕೂ ಕೂಡಲೇ ಕೊಡುವ ಕೆಲಸವನ್ನ ಮಾಡ್ತೇನೆ ಅಂತ ನಾನು ತಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ತಮ್ಮೆಲ್ಲರ ಜೊತೆ ಒಂದೇ ಒಂದು ವಿನಂತಿ, K S R T C ಮತ್ತು ಇದು ನಾಲ್ಕು ನಿಗಮಗಳು ಏನಿದ್ದಾವೆ, ಸುಮಾರು ಒಂದು ಕೋಟಿಗೂ ಮೇಲ್ಪಟ್ಟು ಪ್ರಯಾಣಿಕರನ್ನ ಪ್ರತಿದಿನ ನಾವು ಸೇವೆ ಮಾಡ್ತಾ ಇದ್ದೀವಿ. ಒಂದು ಲಕ್ಷ ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಕುಟುಂಬಗಳು, ಆ ಶಿಕ್ಷಣ ಇಲಾಖೆ ಬಿಟ್ರೆ ಅತಿ ದೊಡ್ಡ ಇಲಾಖೆ ನಮ್ಮ ಇಲಾಖೆ ಆಗುತ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಒಂದು ಲಕ್ಷ ಹತ್ತು ಸಾವಿರಕ್ಕೂ ಮೇಲ್ಪಟ್ಟ ಕುಟುಂಬಗಳು ಈ ಸಾರಿಗೆ ಇದರಲ್ಲಿ ತೊಡಗಿಸಿಕೊಂಡು ಸೇವೆ ಮಾಡ್ತಾ ಇದ್ದೀರಾ. ಆ ನೌಕರರ ಕುಂದುಕೊರತೆ ಕುರಿತು ನಾವು ಬಹಳಷ್ಟು ಕಾಳಜಿ ವಹಿಸಿ ನಿರ್ವಹಣೆ ಮಾಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಪದಾಧಿಕಾರಿಗಳಿದ್ದಾರೆ ಮತ್ತು ನಿಮ್ಮ ಪ್ರತಿನಿಧಿಗಳಿದ್ದಾರೆ. ಅವರ ಏನು ಕುಂದುಕೊರತೆ ನಮ್ಮ ಗಮನಕ್ಕೆ ಕೊಡ್ತಾರೋ ಸಾಧ್ಯವಷ್ಟು ಅದನ್ನ ನಿವೃತ್ತಿ ಮಾಡುವ ನಿವೃತ್ತಿ ಮಾಡುವ ಎಲ್ಲಾ ಕ್ರಮ ನಾವು ಕೈಗೊಳ್ತಾ ಇದ್ದೀವಿ. ಆದ್ರೆ ಈ ವಿಚಾರದಲ್ಲಿ ಈಗ ಏನು ಮನವಿ ಮೆಮೊರಂಡಮ್ ಕೊಟ್ಟಿದ್ದೀರಾ, ನಾನು ಈ ಸಂದರ್ಭದಲ್ಲಿ ನಾನು ತಮಗೆ ಈ ಒಂದು ವಿಷಯ ಮಾತ್ರ ಜ್ಞಾಪಕ ಇಡಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಒಂದು ವರ್ಷ ಹಿಂದೆ ವೇತನ ಪರಿಷ್ಕರಣೆ ಮಾಡಲಿಕ್ಕೆ ಯಾವ ರೀತಿ ಯಾವುದೇ ಒಂದು ತೊಂದರೆ ಇಲ್ಲದೆ ಆ, ಸುಮುಖವಾಗಿ ಆಯಿತು. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಸಮೇತ ನಮ್ಗೆ ಒಂದು ತಾವುಗಳು ಸಹಕಾರ ಕೊಡಬೇಕು, ತಾವುಗಳು ಸಂಸ್ಥೆಗೆ ಅನುಕೂಲ ಮಾಡಿ ಕೊಡಬೇಕು ಎಂದು ನಾನು ಈ ಸಂದರ್ಭದಲ್ಲಿ ಕೋರಿಕೊಳ್ಳುತ್ತಾ, ಅಧಿಕಾರ ಆಡಳಿತ ವರ್ಗದಿಂದ ಸರ್ಕಾರ ಗಮನಕ್ಕೆ ಕೊಡಬೇಕಾದ ಎಲ್ಲಾ ವಿಷಯಗಳನ್ನು ಮತ್ತೊಮ್ಮೆ ನಾವು ಇವತ್ತೇ ನಾನು ಸರ್ಕಾರ ಗಮನಕ್ಕೆ ಕೊಡ್ತೇನೆ. ತಾವೇನೋ ಈಗ ಸೂಚನೆ ಕೊಟ್ಟಿದ್ದೀರಾ, ಅದನ್ನು ಸರ್ಕಾರ ಗಮನಕ್ಕೆ ಕೊಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಅತಿ ಶೀಘ್ರದಲ್ಲಿ ಸಭೆ ಕರೆಯಲು ಎಲ್ಲಾ ಪ್ರಯತ್ನ ನಮ್ಮಿಂದ ಮಾಡಲಾಗಿದೆ ಎಂದು ತಮ್ಗೆ ಹೇಳುತ್ತಾ, ತಾವು ಇಷ್ಟು ಶಾಂತಿಯುತವಾಗಿ ಸಭೆ.
ಆಗಲೇಬೇಕು. ಒಂಬತ್ತು ತಿಂಗಳಿಂದ ಕಾಲಹರಣ.